kalburgi ಯಲ್ಲಿ ತಿಪ್ಪಣ್ಣಪ್ಪ ಕಮತ್ನೂರವರ ನೇತೃತ್ವದಲ್ಲಿ ಏನೊಂದು ಮಹಾಯೋಗಿನಿ ಪರಮಪೂಜ್ಯ ಮಾತೆ ಮಾಣಿಕೇಶ್ವರಿ ತಾಯಿಯವರ ದೇವಾಲಯದ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ.
ಮಾತಾ ಮಾಣಿಕೇಶ್ವರಿ ದೇವಸ್ಥಾನ
ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಏನು ಸಿದ್ಧಿ ಪುರುಷರು, ಪವಾಡ ಪುರುಷರು, ನಿರಾಹಾರಿಗಳು, ಅನ್ನ ಇಲ್ಲದೆ ನೀರಿಲ್ಲದೆ ಸುಮಾರು ಎಂಬತ್ತೇಳು ವರ್ಷಗಳ ವರೆಗೆ ಬದುಕಿದ್ದಂತ ಒಂದು ತಾಯಿ ಅಂತ ಹೇಳಿದ್ರೆ ಅದು ಇಡೀ ಜಗತ್ತಿನಲ್ಲೇ ಮಾತೆ ಮಾಣಿಕೇಶ್ವರಿ ತಾಯಿ ಅಂತ ಹೇಳ್ಬೋದು.
ಇಲ್ಲಿ ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಇಲ್ಲಿಯ ಸ್ವಾಮೀಜಿಯವರು ಉಪಸ್ಥಿತರಿರ್ತಕ್ಕಂಥ ಪರಮಪೂಜ್ಯ ಶಿವಯ್ಯ ಸ್ವಾಮೀಜಿಯವರ ವಿನಂತಿ. ವೇದಿಕೆ ಮೇಲೆ ತಾನೇ ಪಾಲ್ಗೊಂಡು
ಕೋಟ್ಯಾಂತರ ಭಕ್ತರಿದ್ದರು. ಬರೀ Karnataka ರಾಜ್ಯ ಅಷ್ಟೇ ಅಲ್ಲ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಬೇರೆ ಬೇರೆ ಭಾಗಗಳಿಂದ ಸುಮಾರು ಐವತ್ತು ಅವರ ಹೆಸರಿನಲ್ಲಿ ಆಶ್ರಮಗಳಿದ್ದಾವೆ.
ಉಪಸ್ಥಿತರ್ತಕ್ಕಂಥ ತಾವು ಕೇಂದ್ರವನ್ನ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಶ್ರೀಗಳ ವಿನಂತಿ.
ಅವರೇನ್ ನಮ್ಗೆ ಬೋಧನೆ ಮಾಡ್ತಾ ಇದ್ರು ಸತ್ಯ, ಅಹಿಂಸಾವಾದಿಗಳಾಗಿದ್ರು, ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಹೇಳ್ತಾ ಇದ್ರು, ಮದ್ಯಪಾನ ಮಾಡಬಾರ್ದು ಅನ್ನುವಂಥದ್ದು ಪದೇ ಪದೇ ಯುವಕರಿಗೆ ಅವರು ಹೇಳ್ತಾ ಇದ್ರು.
ಇಂದಿನ ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಸಮಾಜದ ಪ್ರತಿಯೊಬ್ಬರು ಆಸೀನರಿರ್ತಕ್ಕಂಥ ಶರಣ ಪೂಜ್ಯರೇ,
ಇವತ್ತು ಅವರೇನು ಸಚ್ಚಾರಿತ್ರವಂತರಾಗಿರ್ಬೇಕು ಅಂತ ಹೇಳಿ ಅಧ್ಯಾತ್ಮದತ್ತ ಹೋಗಿ ಅವರೇನು ನುಡಿತಾ ಇದ್ರು ಅದು ಆಗ್ತಾ ಇತ್ತು.
ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆಗಿರ್ತಕ್ಕಂಥ ಸಿದ್ದರಾಮಪ್ಪ ಕಮಲ್ಪುರ್
ಅಂತ ಒಂದು ಅದ್ಭುತವಾದಂಥ ಶಕ್ತಿ ಪರಮಪೂಜ್ಯ ಮಾತೆ ಮಾಣಿಕೇಶ್ವರ ತಾಯಿಗೆ ಇತ್ತು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಸ್ವಾಮೀಜಿಯವರೇ,
ಈ ಬರೀ ಕೋಳಿ ಕಬ್ಬಲ್ಗಿಯ ಸಮುದಾಯ ಅಲ್ಲ, ಎಲ್ಲ ಸಮುದಾಯದವರ ಒಂದು ಆರಾಧ್ಯ ದೇವರಾಗಿ ಇವತ್ತು ಅವರು ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಮುಂದುಗಡೆ ಉಳ್ಳಾಟ ವೇದಿಕೆ ಮೇಲೆ ಸಭೆಯಿದ್ದು ನಾವು ಇರ್ತಕ್ಕಂಥ ಜ್ಯೋತಿ
ನಮ್ಮ ಪರಿವಾರದಲ್ಲಿ ನಮ್ಮ ತಂದೆಯವರು, ನಮ್ಮ ತಾಯಿಯವರು, ನಮ್ಮ ಪರಿವಾರದವರೆಲ್ಲರೂ ಅವರ ಭಕ್ತರಾಗಿದ್ದರು. ನಾವೆಲ್ಲ ಸುಮಾರು ಸಲ ಮಹಾಶಿವರಾತ್ರಿಗೆ ಅವರ ದರ್ಶನಕ್ಕೆ ಹೋಗಿದ್ದೇವೆ, ಮತ್ತೆ ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ.
ಮತ್ತು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಪಾಟೀಲ್ ಅವರೇ
ಇಂಥ ಒಂದು ದೇವಾಲಯದ ಮುಖಾಂತರ ಯುವಕರಲ್ಲಿ, ಯುವತಿಯರಲ್ಲಿ ಒಳ್ಳೆಯ ಸದ್ಗುಣಗಳು ಬರಲಿ, ಲೋಕ ಕಲ್ಯಾಣ ಆಗಲಿ, ಎಲ್ಲ ಕಡೆ ಸುಖ ಶಾಂತಿ ಸಮೃದ್ಧಿ ಎಲ್ಲ ನೆಲೆಸಲಿ, ಒಳ್ಳೆಯ ಮಳೆ ಆಗಲಿ, ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾರೆ.
ಮತ್ತು ಎಂ ಎನ್ ಅವರೇ ಮತ್ತು ಮೋಹನ್ ಕುಮಾರ್ ಅವರೇ,